ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ದಲಿತರು? ನಿಮ್ಗೆ ಹಾಗೆ ಭಿಕ್ಷೆ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮನ್ನು. ಸಸ್ಪೆಂಡ್ ಮಾಡಿ ಮೇಡಮ್. ಯಾಕೆ ಬೇಕು ಬರ್ಬೇಕು ಇವರು? ಸಸ್ಪೆಂಡ್ ಮಾಡಿ ಇವ್ರನ್ನ. ಕೆಲ ಹುಡುಗರು ಅಲ್ಲಿ ಕೇಳಿಸಿ ಅಂತ ಏನು ಅಂತದ್ದು ಬೈಕ ಬರ ಅಂತದ್ದು ಏನು ನಮ್ಮನ್ನು ಏನ್ ತಿಳ್ಕೊಂಡ್ಬಿಟ್ಟಿದ್ರು ನಮ್ಮನ್ನು?
ನಾನು ಯಾವುದೇ ಕಾರಣಕ್ಕೂ ಸರ್, ಒಂದು ನಿಮಿಷ ಹೇಳ್ತೀನಿ ಕೇಳಿ. ನಾನು ಯಾವುದೇ ಕಾರಣಕ್ಕೂ ರಘುವರ್ ಸರ್ ಹತ್ರ ಮಾತಾಡ್ಕೊಂಡ್ ಬಂದಿದ್ದೀನಿ. ಹಿಂದೆ ಅವ್ರು ನನ್ನ ಹಿಂದೆ ಬಂದಿದ್ದಾರೆ. ನಾನು ಯಾವ್ದು ಮಾತಾಡಿಲ್ಲ, ಯಾಕೆಂದ್ರೆ ನಾನು ರಘುವರ್ ಸರ್ ಹತ್ರ ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ. ನಾನು ಇದ್ದಾಗಿಂದ ಮಾತಾಡ್ಕೊಂಡ್ ಬರ್ತಾ ಇದ್ದೀನಿ ಸರ್.
ಅಲ್ಲ, ಅಲ್ಲಿ ಹೇಳ್ತಿಲ್ಲ ಹುಡುಗರು ಕಂಡವಲ್ಲೇ.
ನಾನು ದಯವಿಟ್ಟು
ಅಲ್ಲ, ನಾವು ನೋಡ್ರಿ ಅಂತ ಕೆಲಸ ಅದು ಇಲ್ಲ ಅಂತ ಹೇಳ್ಬಿಡಿ.
ಕ್ಷಮಿಸಿ ಸರ್, ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ಬೈದಿಲ್ಲ, ಅಣ್ಣ ಅಂತಾನೆ ಮಾತಾಡ್ಸ್ಕೊಂಡ್ ಬಂದಿದ್ದೀನಿ.
ನಿಮ್ಗೆಲ್ಲ ಏನಂದ್ರೆ ದಲಿತರು ಒಂದು ಅಸಡ್ಡೆ ಆಗೋಗ್ಬಿಟ್ಟೈತೆ ನಿಮ್ಗೆ. ಅಲ್ಲ ಅಲ್ಲ, ಅಲ್ಲಿ ಹುಡುಗರು ಕಂಡಲ್ಲಿ ಆಡ್ತಾವ್ರೆ. ಇವ್ರೇನು ಅಸಡ್ಡೆ ಇವ್ರಿಗೆ ದಲಿತರು ಅಂದ್ರೆ ಇವ್ರು ಬೇಕಾಬಿಟ್ಟಿ ಇವ್ರಿಗೆ.
ಮೇಡಮ್, ಅಸಡ್ಡೆ ಅಧಿಕಾರಿಗಳು ದಯಮಾಡಿ ಕ್ರಮ ಆಗಲಿ.
ಆಗ್ಲೇ ಇವನ್ನ ಸಸ್ಪೆಂಡ್ ಮಾಡಿ ಇವ್ರು ಇವನ್ನ.
ಧಿಕ್ಕಾರ, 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 ಧಿಕ್ಕಾರ. ಸ್ಮಶಾನ ನೀಡದ ಆರೈಕೆ, ಸ್ಮಶಾನ ನೀಡದ ಆರೈಕೆ.
ಉಪವಿಭಾಗಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಕುಂದುಕೊರತೆ ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ಕುಣಿಗಲ್, ಗುಬ್ಬಿ, Tumkuru ಈ ಮೂರು ತಾಲೂಕಿನ ಪರಿಶಿಷ್ಟರ ಜನಾಂಗದ ಕುಂದುಕೊರತೆಗಳನ್ನು ತಾಲೂಕು ಆಡಳಿತದ ಮೇಲೆ ಹರಿಹಾಯ್ದರು. Tumkuru ತಾಲೂಕಿನ ಯಲ್ಲಾಪುರ ಗ್ರಾಮದಲ್ಲಿ ಸುಮಾರು 100ಕ್ಕೂ ಹೆಚ್ಚು ಪರಿಶಿಷ್ಟರ ಕುಟುಂಬಗಳು ಇದ್ದು, ನಮ್ಮ ಪೂರ್ವಜರ ಕಾಲದಿಂದಲೂ ಸರ್ವೆ ನಂಬರ್ 58ರ ಜಾಗದಲ್ಲಿ ಸತ್ತಾಗ ಶವ ಸಂಸ್ಕಾರ ಮಾಡಿಕೊಂಡು ಬಂದಿದ್ದೇವೆ. ಈಗ ಆ ಸರ್ವೆ ನಂಬರ್ 58ರ ಜಾಗವನ್ನು ಬಲಾಢ್ಯರು, ಉಳ್ಳವರು, ಹಣವಂತರು ಖರೀದಿ ಮಾಡಿಕೊಂಡಿದ್ದಾರೆ. ನಮಗೆ ಸ್ಮಶಾನ ಜಾಗವನ್ನು ಗುರುತಿಸಿಕೊಡಿ ಅಂತ ತಾಲೂಕು ಆಡಳಿತಕ್ಕೆ ಮನವಿ ಸಲ್ಲಿಸಿದರು.
ಜವಾಬ್ದಾರಿನೇ ಇಲ್ಲ ಇವ್ರಿಗೆ.
ಮಂಜೂರು ಮಾಡಿದ್ದೆ, ಪಾಡಿ ಕೊಡ್ತೀನಿ ಅಂತಂದ್ರು.
ಸಾಹೇಬ್ರೆ, ಮೇಡಮ್, 58ರಲ್ಲಿ ಅವ್ರು ಕೇಳಿದ್ರು ಮೇಡಮ್, ಅದು ಹಿಡುವಳಿ ಜಮೀನಾಗಿರೋದ್ರಿಂದ ಅದಕ್ಕೂ ಅಕ್ವೈರ್ ಮಾಡಿ ಅಂತಾನು ನಾವು ಇದು ಕಳ್ಸಿದೀವಿ ಮೇಡಮ್ ಪ್ರಪೋಸಲ್.
ನಾವು ಹೋಗಲ್ಲ ನೋಡ್ರ, ಪಾಡಿ ಇಲ್ಲ, ಈ ಬೇಡ ಜಾಗ ಇದು ಉಣಕ್ಕಾಗಲ್ಲಪ್ಪ ಅಂತ. ಎಲ್ಲ ಅಕ್ವೈರ್ ಮಾಡ್ಕೊಂತವ್ರೆ, ಇದು ಮಾಡ್ತಾರೆ, ಲೇಔಟ್ ಮಾಡ್ತಾವ್ರೆ, ಎಲ್ಲಿ ಮಾಡವ್ರೆ?
ನಾವು ಮಾಡಿ ಅಂತ ಕಳ್ಸಿದೀವಿ ಅಣ್ಣ.
ಇವತ್ತು ಮೇಡಮ್, ಇವತ್ತಾಗಿ ನಿನ್ನೆ ನೋಡಿ ಇಲ್ಲೇ
ಆಮೇಲೆ ಮೇಡಮ್ 46ರಲ್ಲಿ ನಾನು 46ರಲ್ಲಿ ಆಲ್ರೆಡಿ ಪ್ರಪೋಸಲ್
ಮೇಡಮ್.
20 ಗುಂಟೆ.
ಸಭಾಧ್ಯಕ್ಷ ನೋಡಿ ಮೇಡಮ್, ಇವತ್ತು ನಿನ್ನೆ ಮೊನ್ನೆ ಇವ್ರ ತಾಯಿ ಉಣವ್ರೆ, 9 ದಿವಸ ಆಯ್ತು ಹೂವಿನ ಜಾಗನ ಉತ್ತವ್ರು ತಿರ್ಗಾ ಎಲ್ಲಿ ಉಣೋಣ ನಾವು? ನಮ್ಮ ಸ್ಮಶಾನ ಕೇಳ್ತಾ ಬಿಟ್ರೆ ನೇರಲ್ಲ. ಇವ್ರು ಯಾವ್ದೇ ತರ ಇದನ್ನ ಮಾಡ್ತಿಲ್ಲ, ಇವರೆಲ್ಲ ಸಾಮಿಲ್ ಆಗೋರೆ ಮೇಡಮ್.
ಮೇಡಮ್ ಅವರೇ, ಅವನು ಯಾವ ನೋಡೋಣ, ಅವನ ಮೇಲೆ FIR ಆಗಲೇಬೇಕು, FIR ಆಗಬೇಕು. ಈಗ ನೀವು ಸಂಬಂಧಪಟ್ಟ ಸ್ಟೇಷನ್, ಗ್ರಾಮಾಂತರ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ ಅವ್ರಿಗೆ FIR ಹಾಕಿ.
ಸುಮಾರು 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 ತಾತ ಮುತ್ತಾತನ ಕಾಲದಿಂದ ಉಣ್ಕೊಂಬತ್ತೀವಿ, ಉಣ್ಕೊಂಬ
ಯಾಕೆಂದ್ರೆ ಸ್ಮಶಾನದ ಊಣಿರೋದನ್ನ ಅವ್ರು ಗೇದವ್ರೆ ಅಂದ್ರೆ ಅವ್ರ ಮೇಲೆ FIR ಆಗಬೇಕು, ಅಟ್ರಾಸಿಟಿ ಬುಕ್ ಆಗಬೇಕು.
ಬಗೆಹರ್ದಿಲ್ವಲ್ಲ ಮೇಡಮ್. ಮೇಡಮ್, 2 ವರ್ಷದಿಂದ ಮೇಡಮ್ ಈ ಸಬ್ಜೆಕ್ಟ್ ಬಂದಿರೋದು.
ಬಗೆಹರಿದಿಲ್ವಲ್ಲ ಮೇಡಮ್? ಎಷ್ಟು ವರ್ಷ ಬೇಕು ಮೇಡಮ್?
ಇವ್ರನ್ನ ತಟ್ಕೊಳಕ್ಕಾಗಲ್ಲ.
ಎಷ್ಟು ವರ್ಷ ಬೇಕು ಮೇಡಮ್?
ಮೇಡಮ್, 21 ಸಬ್ಜೆಕ್ಟಾಗೆ ಈ ಸಬ್ಜೆಕ್ಟ್ ತುಂಬಾ ಸುಳ್ಳು ಹೇಳಿದ್ರೆ ಈ ವಿಚಾರ ಯಾರಿಗೂ ಒಂದು ಚಾರ್ಜ್ ಮಾಡ್ಬೇಕು ಮೇಡಮ್.
ಒಂದು ಹೋಗಿ ಹಣ ಉತ್ತಿರೋದಕ್ಕೆ ಉಳ್ತಾರೆ ಅಂತಂದ್ರೆ ಎಷ್ಟು ಧೈರ್ಯಗಳಿರ್ಬೇಕು, ಅಧಿಕಾರಿಗಳು ಸಪೋರ್ಟ್ ಎಷ್ಟಿರ್ಬೇಕು?
ದಯವಿಟ್ಟು ಆಗ್ಲೇಬೇಕು ಮೇಡಮ್. ಯಾಕೆಂದ್ರೆ ನಾವು ಹೂಣ ಸ್ಮಶಾನ ಕೇಳ್ತೀವಿ, ಸ್ಮಶಾನಕ್ಕೆ ಸುಳ್ಳು ಹೇಳ್ತಾರೆ ಮೇಡಮ್ ಇವರು. ಈ ತಹಸೀಲ್ದಾರ್ ಮೇಡಮ್ಗೆ ಅವ್ರಿಗೆ ದಿಕ್ ತಪ್ಪಿಸ್ತವ್ರೆ. ನಾವೆಲ್ಲ ಅವ್ರು ತಹಸೀಲ್ದಾರ್ ಮೇಡಮ್ ಮುಗಿಯ ಬಿಡ್ಬೇಕು ಹೊರತು ಬಿಟ್ರೆ ಆರ್ಐಗಳ ಮೇಲಲ್ಲ, ಅವರು ದಿಕ್ ತಪ್ಪಿಸ್ತಾರೆ. ದಯವಿಟ್ಟು 100ಕ್ಕೆ 100 ದಿಕ್ ತಪ್ಪಿಸ್ತಾರೆ ಮೇಡಮ್.
ಆ ಊಣಿರೋದು ಗೇದವ್ರ,
ಇವರಿಬ್ರಿಗೂ ಪನಿಷ್ಮೆಂಟ್ ಆಗ್ಬೇಕು ಮೇಡಮ್ ಇವರು. ಯಾಕೆ ಅಂದ್ರೆ
ಊಣಿರೋದು ಗೇದವ್ರ.
ಅವ್ರ ಅಮ್ಮನ್ ಗೇಯ್ದವ್ರೆ, ಬೇಕಾದ್ರೆ ಬನ್ನಿ, ಈಗಲೇ ಹೋಗೋಣ, ಸ್ಪಾಟಿಗೆ ಬರ್ರಿ.
ಏ FIR book ಮಾಡಿಸ್ರಿ.
ಧಿಕ್ಕಾರ, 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 ಧಿಕ್ಕಾರ. ಈ ಕೂಡಲೇ, ಈ ಕೂಡಲೇ, ಈ ಕೂಡಲೇ, ಈ ಕೂಡಲೇ ತೊಲಗಲಿ, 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 ತೊಲಗಲಿ. ದಲಿತರ ಮೇಲೆ ದೌರ್ಜನ್ಯ, ದೌರ್ಜನ್ಯಕ್ಕೆ, ದಲಿತರ ದೌರ್ಜನ್ಯಕ್ಕೆ, ಸ್ಮಶಾನ ಕೇಳಿದ ದಲಿತರ ಮೇಲೆ ದಲಿತರ ದೌರ್ಜನ್ಯಕ್ಕೆ.